Hello everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ನಾನು ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವತ್ತೇನಂದ್ರೆ ನಮ್ಮ ಮನೆ ದೇವ್ರು ಅಂದ್ರೆ ಅಪ್ಪನ ಕಡೆದು ಮನೆ ದೇವ್ರದ್ದು ಒಂದು ಪೂಜೆ ಇದೆ. ಆಲ್ಸೋ ನಮ್ಮ ಕಡೆ ಮದ್ವೆ ಮಾಡಿ ಕಳ್ಸ್ಕೊಟ್ಟಾದ್ಮೇಲೆ ಹುಡ್ಗಿ ಅಪ್ಪ ಅಮ್ಮನ ಕಡೆ ಒಂದು ಶಾಸ್ತ್ರ ಇದೆ. ಅದೇನಂದ್ರೆ ಪತ್ರ ತೀರ್ಸೋದು ಅಂತ ಹೇಳ್ತಾರೆ. ಅದು ಈ ಕಡೆ ಅಂದ್ರೆ ಹಾಸನ್ ಕಡೆ ಈ ಶಾಸ್ತ್ರ ನಡೆಸ್ತಾರೆ. ಯಾರ್ಯಾರ ಕಡೆ ಇದನ್ನ ನಡೆಸ್ತಾರೋ ನಂಗೆ ಗೊತ್ತಿಲ್ಲ. ಸೊ ಬಟ್ ನಾವು ಒಂದು ದೇವಸ್ಥಾನಕ್ಕೆ, ಲಕ್ಷ್ಮೀ ದೇವಸ್ಥಾನ ಇದೆ, ಅಲ್ಲೇ ಹೋಗಿ ಪತ್ರ ತೀರ್ಸೋ ಅಂತ ಒಂದು ಶಾಸ್ತ್ರನ ಮಾಡ್ಬೇಕಿತ್ತು. ಬಟ್ ಅದು 15 ಇಯರ್ಸಿಗೆ ಒಂದ್ಸತಿ ಅಥವಾ 20 ಇಯರ್ಸಿಗೆ ಒಂದೊಂದ್ಸತಿ ಓಪನ್ ಆಗೋದು. ಸೊ ಅದು ಕೂಡ ಈಗ ಈ ಟೈಮಲ್ಲಿ ಓಪನ್ ಆಗಿತ್ತು. ಎರಡನ್ನೂ ಕಂಬೈನ್ ಮಾಡ್ಕೊಂಡು ನಾವು ನಮ್ಮ ಮನೆ ದೇವ್ರ ಪೂಜೆ ಮತ್ತೆ ಇದನ್ನ ಎರಡನ್ನೂ ಕಂಬೈನ್ ಮಾಡ್ಕೊಂಡು ಹೋಗೋಣ ಅಂತ ಇಲ್ಲಿಗೆ ಬಂದಿದ್ದೀವಿ. ಸೊ ಈಗ ಆಲ್ರೆಡಿ ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ನಮ್ಮ ಮನೆ ದೇವ್ರ ದೇವಸ್ಥಾನ, ಬಾಣದ್ರಂಗ ಅಂತ ನಮ್ಮ ಮನೆ ದೇವ್ರು. ಸೊ ಎವ್ರಿ ಸ್ಯಾಟರ್ಡೆ ಇಲ್ಲಿ ಪೂಜೆ ನಡೆಯುತ್ತೆ. ಬಟ್ ನಾವು ಈ ಸತಿ ಅಭಿಷೇಕಕ್ಕೆ ಇಡ್ಸ್ಕೊಂಡಿದ್ವಿ. ಏನಂದ್ರೆ ಇದು ಯೂಶಲಿ ಸ್ಯಾಟರ್ಡೆ ನಡೆಸೋದು, ಬಟ್ ನಮಗೆ ಅಭಿಷೇಕ ಲೇಟ್ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಸಂಡೆಗೆ ಪೋಸ್ಟ್ಪೋನ್ ಮಾಡಿಸ್ಕೊಂಡಿದ್ವಿ. ಇದನ್ನ ನಾನು ತೋರಿಸಿದೀನೋ ಇಲ್ವೋ ಮುಂಚೆ ಗೊತ್ತಿಲ್ಲ ನಮ್ಮ ಮನೆ ದೇವ್ರದ್ದು. ಸೊ ಹಂಗಾಗಿ ನಾನು ಇವಾಗ ಡೀಟೇಲ್ ಆಗಿ ತೋರಿಸ್ತಾ ಇದ್ದೀನಿ. ಇದೇ ದೇವಸ್ಥಾನ, ಅಲ್ಲಿ ಏನ್ ಪೂಜೆ ಮಾಡ್ತೀರಲ್ಲ ಅದೇ ನಮ್ಮ ದೇವ್ರು. ಏನಂದ್ರೆ ಒಳಗಡೆ ಗರ್ಭಗುಡಿ ಒಳಗೆ ಹೆಂಗಸ್ರನ್ನ ಅಲೋ ಮಾಡಲ್ಲ, ಬರೀ ಗಂಡಸ್ರೇ ಪೂಜೆ ಮಾಡ್ಬೇಕು. ಏನ್ ರೆಡಿ ಮಾಡ್ಕೊಳ್ಳೋದು ಏನೇ ಇದ್ರು ಹೆಂಗಸು ಹೊರಗೆ ರೆಡಿ ಮಾಡ್ಬೋದು, ಬಟ್ ಒಳಗಡೆ ಮೇನ್ ಪೂಜೆ ಏನಿದೆ ಅವೆಲ್ಲ ಬರೀ ಗಂಡಸ್ರೇ ಮಾಡ್ಬೇಕು. ಮುಂಚೆಯಿಂದನೂ ಹಾಗೆ ನಡ್ಸ್ಕೊ ಬಂದಿರೋದು. ಸೊ ಹಾಗಾಗಿ ನಮ್ದು ಅಭಿಷೇಕ ಇದ್ದಿದ್ರಿಂದ ಅವರೇ ಎಲ್ಲ ರೆಡಿ ಮಾಡ್ಕೊಟ್ಟಿದ್ವಿ. ಏನಂತಾರೆ ಪ್ರಸಾದ ಅದನ್ನೆಲ್ಲ ರೆಡಿ ಮಾಡ್ಕೊಟ್ಟಿದ್ವಿ. ಇವರು ಅಂದ್ರೆ ಇಲ್ಲಿ ಪೂಜೆ ಮಾಡೋರು ಕೂಡ ಮನೆಯವರೇ ಪೂಜೆ ಮಾಡೋದು. ಅಂದ್ರೆ ಈಗ ನೀವ್ ಯಾರು ಪೂಜೆ ಅವರೆಲ್ಲ ನಮ್ಮ ಮನೆತನದವ್ರೆ, ನೆಂಟ್ರೆ, ಯಾರೋ ಪೂಜಾರಿ ಆ ತರ ಎಲ್ಲ ಇಲ್ಲ. ಮನೆತನದವರೇ ಬರೋದು, ನಾವೇ ರೆಡಿ ಮಾಡ್ಕೋಬೇಕು, ನಾವೇ ಎಲ್ಲ ಮಾಡಿ ಪೂಜೆ ಮಾಡ್ಬೇಕು. ಸೊ ಬಟ್ ಯೂಶಲಿ ಇವ್ರು ಯಾರು ಪೂಜೆ ಮಾಡ್ತಾರಲ್ಲ ಇವರು ಯೂಶಲಿ ಮೇನ್ ಆಗಿ ಯಾವಾಗ್ಲೂ ಪೂಜೆ ಮಾಡ್ತಾರೆ. ಇವ್ರಿಗೆ ತುಂಬಾ ಎಕ್ಸ್ಪೀರಿಯನ್ಸ್ ಇದೆ. ಮುಂಚೆ ಇವ್ರು ಮನೇಲೇ ದೇವ್ರನ್ನ ಇಟ್ಕೊಂಡಿದ್ರು. ಆಮೇಲೆ ಇವಾಗ ಲೈಕ್ ಎಲ್ಲಾರ್ ಕನ್ವೀನಿಯನ್ಸ್ಗೆ ಅಂತ ನಾವು ದೇವಸ್ಥಾನಕ್ಕೆ ಶಿಫ್ಟ್ ಮಾಡಿದೀವಿ. ಸೊ ಹಾಗಾಗಿ ನಮಗೆ ಅಷ್ಟೊಂದು ಗೊತ್ತಾಗಲ್ಲ ಅನ್ನೋ ಕಾರಣಕ್ಕೆ ಕೆಲವೊಂದು ಮಿಸ್ ಮಾಡ್ಬೋದು ಅಂತ ನಾವ್ ಯಾವಾಗ್ಲೂ ಇವ್ರಿಗೆ ಹೇಳ್ಕೊಂತೀವಿ. ಇವ್ರು ಬಂದ್ರೆ ಅವರಿಗೆಲ್ಲ ಪ್ರಾಪರ್ ಆಗಿ ಗೊತ್ತು. ಇಷ್ಟು ವರ್ಷ ಅವರೇ ಇಟ್ಕೊಂಡ್ ಬಂದಿದ್ರಿಂದ ಅವ್ರಿಗೆ ಪ್ರಾಪರ್ ಆಗಿ ಗೊತ್ತು. ಸೊ ಎಲ್ಲ ಮಾಡ್ತಾರೆ. ಸೊ ಈಗ ನಮ್ಮಪ್ಪ ಕೂಡ ಪೂಜೆ ಮಾಡಿದ್ರು. ನಾನು ಆಗ್ಲೇ ಹೇಳ್ದಂಗೆ ಇಲ್ಲಿ ಜಾತ್ರೆ ಇರೋದ್ರಿಂದ ಆ ಲಕ್ಷ್ಮೀ ದೇವ್ರ ದೇವಸ್ಥಾನ ಏನ್ ಓಪನ್ ಆಗಿದೆ ಅಲ್ಲ, ಅದು ಸೊ ಓವರ್ ಆಲ್ ಇದೆಲ್ಲ ಇರೋದು ಸೌದ್ರಳ್ಳಿಲಿ, ಹಾಸನ ಹತ್ರನೇ ಬರುತ್ತೆ ಇದು.
ಸೊ ಅಲ್ಲಿ ಲಕ್ಷ್ಮೀ ದೇವ್ರ ದೇವಸ್ಥಾನ ಕೂಡ ಇದೆ. ಸೊ ಜಾತ್ರೆ ಕೂಡ ನಡೆಯುತ್ತೆ. ಲೈಕ್ ಈ ಒಂದಷ್ಟು ದಿನ ಇದಾದ್ಮೇಲೆ ಬಂಡಿ ಹಬ್ಬ ಅಂತ ಎಲ್ಲ ನಡೆಯುತ್ತೆ. ಸೊ ಹಾಗಾಗಿ ತುಂಬಾ ಜನನು ಬಂದಿದ್ರು. ಪತ್ರ ತೀರ್ಸೋದು ನಾನು ಹೇಳಿದ್ನಲ್ಲ, 15 ಇಯರ್ಸಿಗೆ ಒಂದ್ಸತಿ ಆಗೋದ್ರಿಂದ ಎಷ್ಟೊಂದ್ ಜನ ನಮ್ ಮನೆಯವರೆಲ್ಲ ಬಂದಿದ್ರು. ಹಾಗೆ ಪೂಜೆ ನಾವ್ ಇಟ್ಕೊಂಡಿದ್ವಲ್ಲ, ಇಲ್ಲೂ ಪೂಜೆ ಮಾಡ್ಕೊಂಡು ಅಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತಿದ್ರು. ಹಾಗಾಗಿ ಸ್ವಲ್ಪ ಜನ ಜಾಸ್ತಿನೇ ಇದ್ರು ಈ ಸತಿ ದೇವ್ರ ಪೂಜೆ ಮಾಡಕ್ಕೆ. ಸೊ ಈಗ ಈ ತರ ಪೂಜೆ ಎಲ್ಲ ಫಸ್ಟ್ ಟೈಮ್ ನನ್ ಮಗ ಈ ತರ ನೋಡ್ತಿರೋದು. ಅಂದ್ರೆ ಈ ಅದು ಬಡಿತಾರಲ್ಲ ಅದೆಲ್ಲ ಆನ್ ಮಾಡಿದ್ವಿ. ಸೊ ಅವನಿಗೆ ಅದೆಲ್ಲ ಏನೋ ಡಿಫ್ರೆಂಟ್ ಅನ್ನಂಗೆ ಅನಿಸ್ತಾ ಇತ್ತು. ಅವ್ನ್ ಪೂಜೆಗಿಂತ ಜಾಸ್ತಿ ಅದನ್ನೇ ನೋಡ್ತಾ ಇದ್ದ. ಆಲ್ಸೋ ಏನಂದ್ರೆ ಪ್ರತಿ ಸತಿ ಎವ್ರಿ ಸ್ಯಾಟರ್ಡೆ ನಾವೇನ್ ಪೂಜೆ ಮಾಡ್ಬೇಕಾದ್ರೆ ದೇವ್ರು ಬಂದೇ ಬರುತ್ತೆ. ಈಗ ಅಲ್ಲಿ ಪೂಜೆ ಮಾಡ್ತೀಯಾರಲ್ಲ ಅವರು ಮಗ, ಅವರಪ್ಪ ಇಬ್ರು ಪೂಜೆ ಮಾಡ್ತಾರೆ. ಇಬ್ರ ಮೇಲೂ ದೇವ್ರು ಬರುತ್ತೆ. ಅಟ್ಲೀಸ್ಟ್ ಒಬ್ರ ಮೇಲಂತೂ ದೇವ್ರು ಬಂದೇ ಬರುತ್ತೆ. ಈ ಸತಿನೂ ನಾನು ಅದನ್ನ ಕ್ಯಾಪ್ಚರ್ ಮಾಡಿದ್ದೀನಿ, ತೋರಿಸ್ತೀನಿ. ಸೊ ನನ್ನ ಮಗಂಗೆ ಅದೆಲ್ಲ ನೋಡಿ ತುಂಬಾ ಅವನಿಗೆ ಏನ್ ಅನ್ಸ್ತಿತ್ತೋ ಗೊತ್ತಿಲ್ಲ, ಅವ್ನು ಡ್ಯಾನ್ಸ್ ಅಂತ ಅನ್ಕೊಂಡಿದ್ದ. ಯಾಕಂದ್ರೆ ಅದಾದ್ಮೇಲೆ ಹೇಳ್ತಿದ್ದ ಡ್ಯಾನ್ಸ್ ಮಾಡ್ತಿದ್ರು ಅಣ್ಣ, ಡ್ಯಾನ್ಸ್ ಮಾಡ್ತಿದ್ರು ಅಂತ. ಸೊ ಹಾಗಾಗಿ ಸೊ ನಾನು ತುಂಬಾ ದಿನ ಆಗಿತ್ತು ಅಂದ್ರೆ ಈ ಸ್ಯಾಟರ್ಡೆ ಪೂಜೆಗೆ ಬಂದು ತುಂಬಾ ಬೆಳಗ್ಗೆನೆ 7 ಅಷ್ಟೊತ್ತಿಗೆ ಮನೆ ಬಿಡ್ಬೇಕು. ನನಗೆ ಪಾಪುನ ಹೊಡ್ಸ್ಕೊಂಡು ನಾನು ಹೊಡ್ಸ್ಕೊಂಡು ಅಷ್ಟು ಬೇಗ ಬಿಡಕ್ಕೆ ರೆಡಿ ಆಗಲ್ಲ ಅನ್ನೋ ಒಂದು ಕಾರಣಕ್ಕೆ ನಾನು ಈ ಒಂದು ಪೂಜೆಗೆ ಬರ್ತಾ ಇರ್ಲಿಲ್ಲ. ಯಾರಾದ್ರೂ ಮನೆಯಿಂದ ಹೋಗ್ಬೇಕಲ್ಲ, ಅಪ್ಪ ಅಮ್ಮ ಹೋಗೋರು, ಇಲ್ಲ ನನ್ನ ತಮ್ಮ ಹೋಗೋನು. ಬಟ್ ಈ ಸತಿ ನಂದು ಒಂದು ಪೂಜೆ ಇರೋದ್ರಿಂದ ನಾನು ಬಂದೆ. ತುಂಬಾ ದಿನ ಆದ್ಮೇಲೆ ಇದನ್ನೆಲ್ಲ ನೋಡಕ್ಕೆ ನಂಗೂ ಕೂಡ ಖುಷಿ ಆಯ್ತು. ಸೊ ನಾನು ಆಗ್ಲೇ ಹೇಳ್ದೆ ಅಲ್ಲ, ದೇವ್ರು ಬರುತ್ತೆ ಅದನ್ನ ತೋರಿಸ್ತೀನಿ ಅಂತ. ನೀವಿಲ್ಲಿ ನೋಡ್ಬೋದು ಆಲ್ರೆಡಿ ಅವ್ರಿಗೆ ದೇವ್ರು ಬಂದಿದೆ. ಸೊ ಯಾರಿಗೆ ಈಗ ದೇವ್ರು ಬಂದಿದೆಯಲ್ಲ ಅದು ಅವ್ರ ಮಗ. ಸೊ ಹಿಂದೆ ಅವ್ರನ್ನ ಹೋಲ್ಡ್ ಮಾಡಿದ್ರಲ್ಲ ಅವ್ರ ಅಪ್ಪ, ಮುಂದೆ ಲೈಕ್ ಹೋಗ್ತಾ ಅವ್ರಿಗೂ ದೇವ್ರು ಬರುತ್ತೆ. ಸೊ ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಸೊ ಏನಂದ್ರೆ ಇಲ್ಲಿ ದೇವ್ರು ಇಲ್ಲೇ 3 ದೇವಸ್ಥಾನ ಇದೆ ಅಕ್ಕಪಕ್ಕದಲ್ಲೇನೆ. ನಮ್ಮ ಬಾಣದ್ರಂಗ ಸ್ವಾಮಿ ದೇವಸ್ಥಾನ ಒಂದು, ಇನ್ನೊಂದು ಮೇನ್ ಅದೇ ಲಕ್ಷ್ಮೀ ದೇವ್ರ ದೇವಸ್ಥಾನ, ಎಲ್ಲಿ ನಾವು ಪತ್ರ ತೀರ್ಸಕ್ಕೆ ಅಂತ ಹೋಗ್ಬೇಕಲ್ಲ ಅಲ್ಲಿ. ಅದ್ ಬಿಟ್ಟು ಮಧ್ಯದಲ್ಲಿ ಇನ್ನ ಒಂದು ದೇವಸ್ಥಾನ ಇದೆ. ಸೊ ಎಲ್ಲ ಬೇಸಿಕಲಿ ಲಕ್ಷ್ಮಿ ಮತ್ತೆ ವೆಂಕಟರಮಣ ಸ್ವಾಮಿ ಏನ್ ಹೇಳ್ತಾರೆ ಅದ್ರದ್ದೇ ಇದು ಬೇರೆ ಬೇರೆ ರೂಪದ ದೇವಸ್ಥಾನಗಳು ಇರೋದು. ಸೊ ಹಾಗಾಗಿ ಈಗ ಇಲ್ಲೆಲ್ಲ ಮುಗಿಸ್ಕೊಂಡು ನಾವು ಇನ್ನ ಆ ಶಾಸ್ತ್ರಕ್ಕೂ ಹೋಗ್ಬೇಕಿತ್ತು. ಸೊ ಇಲ್ಲೂ ಕೂಡ ದೇವ್ರು ಇಲ್ಲೆಲ್ಲ ಆಗ್ಬಿಟ್ಟು ದೇವ್ರು ಬಂದ್ಮೇಲೆ ಆ ದೇವಸ್ಥಾನಗಳ ಹತ್ರನೂ ಕರ್ಕೊಂಡು ಹೋಯ್ತು ದೇವ್ರು. ಸೊ ಇದನ್ನೆಲ್ಲ ನೋಡ್ಕೊಂಡು ನೆಕ್ಸ್ಟ್ ಅದೇನು ಶಾಸ್ತ್ರ ಅನ್ನೋದನ್ನ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ.
ಹೋಗಿ ಹೊರಗ್ ಬರ್ಬೇಕಂತೆ.
ಬನ್ನಿ ಬನ್ನಿ.
ಪಪ್ಪ, ಆಚೆ ಬನ್ನಿ.
ಬೇಕಂತ.
ಅಮ್ಮ, ಬಿಡಬೇಡಿ ಅಮ್ಮ, ಬಿಡಬೇಡಿ ಅಮ್ಮ. ಕುಂಕುಮ. ಕುಂಕುಮ ಅಲ್ಲಿ ಕೊಟ್ಟು ಎದ್ದೇಳ್ಬೇಕಂತೆ. ಗಂಟೆ ಪಟ. ಅದು ಉಲ್ಟಾ ಅಲ್ಲ ಯಾವಾಗ? ಅಮ್ಮ ಒಂದು ರೌಂಡ್ ಬರ್ತಾರೆ, ಸುತ್ತು ತಿರುಗ್ತಾರೆ. ಈ ಕಡೆ ಬನ್ನಿ. ನೀವು ಆ ಕಡೆ ಹುಷಾರು.
ಸೊ ನೋಡಿದ್ರಲ್ಲ ಹೇಗಿತ್ತು ಅಂತ. ಸೊ ಇದ್ರಲ್ಲಿ ಏನಂದ್ರೆ ಫಸ್ಟ್ ಮಗಂಗ್ ಬಂತು, ಆಮೇಲೆ ಅಪ್ಪಂಗೆ ದೇವ್ರು ಬಂತು.
ಸೊ ಈಗ ನೆಕ್ಸ್ಟು ಈ ದೇವ್ರು ಇನ್ನ ಎರಡು ದೇವಸ್ಥಾನದ ಹತ್ರನೂ ಕರ್ಕೊಂಡು ಹೋಗುತ್ತೆ. ಸೊ ನಾವು ಅದೇ ಟೈಮ್ ಮೀನ್ ಟೈಮಲ್ಲಿ ನಮ್ದು ಶಾಸ್ತ್ರ ಇದೆಯಲ್ಲ, ಅದನ್ನು ನಾವು ಮುಗಿಸ್ಕೊಂಡ್ಬಿಡೋಣ. ಯಾಕಂದ್ರೆ ಅಲ್ಲೂ ಕೂಡ ನಾವು ಹೋಗೋ ಅಷ್ಟೊತ್ತಿಗೆ ತುಂಬಾ ರಶ್ ಆಗೋಗ್ಬಿಟ್ಟಿತ್ತು. ನಾನು ಹೇಳ್ದಂಗೆನೆ 15 ಇಯರ್ಸ್ ಆದ್ಮೇಲೆ ಇದು ಓಪನ್ ಆಗಿರೋದು. ಸೊ ಆ 15 ಇಯರ್ಸ್ ಅಲ್ಲಿ ಯಾರ್ಯಾರು ಮದ್ವೆ ಆಗಿ ಹೋಗಿರ್ತಾರೆ, ಎಷ್ಟೊಂದ್ ಜನ 15 ಇಯರ್ಸ್ ಆಗೇ ಆಗೋಗಿರುತ್ತೆ ಮದ್ವೆ ಆಗಿ, ಅಂತವ್ರು ಕೂಡ ಪತ್ರ ತೀರ್ಸಕ್ಕೆ ಅಂತ ಬಂದಿದ್ರು. ಇದೇ ಆ ಲಕ್ಷ್ಮೀ ದೇವ್ರ ದೇವಸ್ಥಾನ. ಇಲ್ಲೇ ಪತ್ರ ತೀರ್ಸೋ ಶಾಸ್ತ್ರ ನಡೆಯೋದು. ಇಲ್ಲೇನಂದ್ರೆ ನಮಗೆ ಕ್ಲೀನ್ ಆಗಿ ವಿಡಿಯೋ ಮಾಡಕ್ಕೂ ಅಲೋ ಎಲ್ಲ ಇರಲ್ಲ. ಯಾಕಂದ್ರೆ ನೀವು ನೋಡ್ಬೋದು, ನಾರ್ಮಲ್ ಆಗೇನೆ ಈ ತರ ಪರ್ದೆ ಹಾಕಿರ್ತಾರೆ. ಸೊ ಇದು ಬಂದು ಮಡ್ಲಕ್ಕಿ. ನಾವೇನು ಪತ್ರ ತೀರ್ಸಕ್ಕೆ ಈ ಶಾಸ್ತ್ರ ಮಡ್ಲಕ್ಕಿ ತಗೊಂಡ್ ಹೋಗ್ಬೇಕು. ಅದ್ರ ಜೊತೆ ನಮ್ಮ ಮನೇಲಿ ನನಗೆ ಅಂತ ಸೀರೆ ತಂದಿರ್ಬೇಕು. ಅಂದ್ರೆ ಮಗಳಿಗೆ ಸೀರೆ, ಬಳೆ, ಮಡ್ಲಕ್ಕಿ ಎಲ್ಲ ಕೂಡ ಅವರೇ ಅಪ್ಪ ಅಮ್ಮನ ಮನೆಯಿಂದ ಅದನ್ನ ಕೊಟ್ಟು, ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗೋ ಟೈಮಿಗೆ ಹಾಲು ಅನ್ನ ತಿನ್ಕೊಂಡು ಮನೆ ಚೆನ್ನಾಗಿರ್ಲಿ ಅಂತ ಹಾರೈಸ್ಬಿಟ್ಟು ಹೋಗ್ಬೇಕು. ಸೊ ಇಲ್ಲಿ ಕಾಣಿಸ್ತಿದೆಲ್ಲ ಇದೇ ದೇವ್ರು. ಅಲ್ಲಿ ಮಧ್ಯದಲ್ಲಿ ನಿಮಗೆ ಏನ್ ಕಾಣಿಸ್ತಿದೆ ಅಲ್ಲಿ ಲಕ್ಷ್ಮೀ ದೇವ್ರು. ಅದನ್ನ ಆಕ್ಚುಲಿ ತೊಟ್ಲಲ್ಲಿ ಕೂರ್ಸಿದ್ದಾರೆ. ಹಾಗಾಗಿ ನಮ್ಗೆ ಅದನ್ನ ವಿಡಿಯೋ ಎಲ್ಲ ಸರಿಯಾಗಿ ಮಾಡಕ್ ಬಿಡಲ್ಲ. ಇಲ್ಲೇನೆ ನಾವು ಬಂದು ಮಡ್ಲಕ್ಕಿ ಕೊಟ್ಟು, ಏನ್ ಹೇಳ್ತಾರೆ, ಪತ್ರ ತೀರ್ಸಿದೀವಿ ಅನ್ನೋ ಒಂದು ಶಾಸ್ತ್ರ ಮುಗಿಸಿ ಹೋದ್ರೆ ಆಗುತ್ತೆ. ಇಲ್ಲಿ ಎಷ್ಟೊಂದ್ ಜನ ಅಜ್ಜಿದಿರೆಲ್ಲ ಬಂದಿದ್ರು. ಅಂದ್ರೆ ಅವ್ರಿಗೆ ಅಪ್ಪ ಅಮ್ಮಂದಿರೇ ಈ ಶಾಸ್ತ್ರ ಮಾಡ್ಬೇಕಂತ ಅಥವಾ ಅಪ್ಪನ ಮನೆಯವರೇ. ಸೊ ಎಷ್ಟೊಂದ್ ಸತಿ ಆಗಿರಲ್ಲ. ಸೊ ಹಾಗಾಗಿ ಅಜ್ಜಿದಿರೆಲ್ಲ ಇದ್ರು. ಸೊ ಈಗ ನಮ್ದು ಈ ಶಾಸ್ತ್ರ ಎಲ್ಲ ಮುಗೀತು. ಇನ್ನ ಇಲ್ಲೂ ಮುಗಿಸ್ಕೊಂಡು ನಾವು ಇಲ್ಲಿ ಇನ್ನೊಂದು ದೇವಸ್ಥಾನ ಇದೆ ಅಂತ ಹೇಳಿದ್ನಲ್ಲ, ಆ ದೇವಸ್ಥಾನ ಹೋದ್ವಿ. ಮಳೆ ಬೇರೆ ಶುರು ಆಗ್ಬಿಟ್ಟಿತ್ತು. ಸೊ ಇಲ್ಲಿ ಈ ಶಾರ್ಟ್ ಆಗಿ ಈ ದೇವಸ್ಥಾನದಲ್ಲೂ ಕೈಯೆಲ್ಲ ಮುಕ್ಕೊಂಡು ನೆಕ್ಸ್ಟ್ ನಾವೀಗ ಮನೆಗೆ ಹೊರಟ್ವಿ. Because already late ಆಗಿತ್ತು, ನಾವು ಬಂದು ತುಂಬಾ ಹೊತ್ತಾಯ್ತು. ಅಂಡ್ ನಮಗೆ ಅಲ್ಲಿ ಲಕ್ಷ್ಮೀ ದೇವ್ರ ದೇವಸ್ಥಾನದಲ್ಲಿ ತುಂಬಾ ಹೊತ್ತೇ ನಮಗೆ ಒಂದು ಏನ್ ಹೇಳ್ತಾರೆ, ಕಾಯ್ದ್ವಿ, ತುಂಬಾ ಹೊತ್ತು ಕಾಯ್ದ್ವಿ. ಅಂಡ್ ನನ್ನ ಮಗಂಗೂ ಹೊಟ್ಟೆ ಹಸ್ಬಿಟ್ಟಿತ್ತು. ಅಲ್ಲಿ ಏನ್ ಪ್ರಸಾದ ಆಯ್ತು ಅದನ್ನ ತಿನ್ನಿಸ್ದೆ. ಬಟ್ ಅವನು ಕೂಡ ಅಂದ್ರೂ ಇನ್ನ ಪ್ರಸಾದ ಬೇಕು, ಪ್ರಸಾದ ಬೇಕು ಅಂತಿದ್ದ. ಸೊ ನಾನು ಹೇಳಿದ್ನಲ್ಲ, ನಾವು ಹೋಗೋಷ್ಟೊತ್ತಿಗೆ ಮಳೆ ಬಂದು ನಿಂತೋಗ್ಬಿಟ್ಟಿತ್ತು. ಸೊ ಈ ಒಂದು ವಿಡಿಯೋ ನಾನು ಯಾಕೆ ತಗೊಂಡಿದ್ದೀನಿ ಅಂದ್ರೆ, ನಾನು ಸ್ಯಾರಿ ತೋರ್ಸೋಣ ಅಂತ. ಇದು ಲೈಕ್ ಜಸ್ಟ್ ಕಾಟನ್ ಸ್ಯಾರಿ. ನಾನು ಸೀರೆ ತರಲೇಬೇಕು ಅನ್ನೋ ಒಂದು ಶಾಸ್ತ್ರ ಇತ್ತು. ಬಟ್ ನಂಗೆ ತುಂಬಾ ಕಾಸ್ಟ್ಲಿ ಸ್ಯಾರಿ ಬೇಡ ಅಂದಿದ್ದೆ. ಸೊ ಬಟ್ ಇದು ತುಂಬಾ ಸಿಂಪಲ್ ಆಗೋಯ್ತು, ತುಂಬಾ ಆರಾಮಾಗೋಯ್ತು. ಸೊ ಹೀಗಿತ್ತು ಇವತ್ತಿನ ಒಂದು ವ್ಲಾಗ್. I hope ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ ಅಂತ. ಈ ವ್ಲಾಗ್ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇನ್ನ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇನ್ನ ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.